ಭವಿಷ್ಯದ ಕ್ರಿಕೆಟ್ ಸ್ಟಾರ್ಗಳಿಗಾಗಿ ಪ್ರತಿಭಾನ್ವೇಷಣೆ ಮಾಡಿದ ಮೈಸೂರು ವಾರಿಯರ್ಸ್. ಭಾರತದ ಪ್ರಮುಖ ಅಗರಬತ್ತಿ ತಯಾರಕರು ಮತ್ತು ಮೈಸೂರು ವಾರಿಯರ್ಸ್ನ ಮಾಲೀಕರಾಗಿರುವ ಎನ್ಆರ್ ಗ್ರೂಪ್ ಕರ್ನಾಟಕದಲ್ಲಿ ನಡೆಯುವ ಮುಂದಿನ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಮೈಸೂರು ವಾರಿಯರ್ಸ್ ತಂಡವನ್ನು ಪ್ರತಿನಿಧಿಸಲು ಬೆಂಗಳೂರಿನಲ್ಲಿ ಯುವ ಆಟಗಾರರ ಪ್ರತಿಭಾನ್ವೇಷಣೆ ನಡೆಸಿತು. ಈ ಪ್ರತಿಭಾನ್ವೇಷಣೆಯಲ್ಲಿ ಆಯ್ಕೆಯಾದ ಆಟಗಾರರು ಮುಂಬರುವ ಮಹಾರಾಜ ಟ್ರೋಫಿ ಕೆಎಸ್ಸಿಎಯಲ್ಲಿ ಮೈಸೂರು ವಾರಿಯರ್ಸ್ ತಂಡದ ಪರವಾಗಿ ಆಡಲಿದ್ದಾರೆ ಮತ್ತು ಕೆಎಸ್ಸಿಎ ಟಿ20 2024ರ ಹರಾಜಿನಲ್ಲಿ ಭಾಗವಹಿಸುವ ಅವಕಾಶ ಪಡೆದುಕೊಳ್ಳಲಿದ್ದಾರೆ. ಮೊದಲ ಪ್ರತಿಭಾನ್ವೇಷಣೆಯು ಜುಲೈ 12ರಂದು ಬೆಂಗಳೂರಿನ ಜಸ್ಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ನಡೆಯಿತು. ಇದರಲ್ಲಿ 124 ಮಧ್ಯಮ ವೇಗದ ಬೌಲರ್ಗಳು, 54 ಸ್ಪಿನ್ನರ್ಗಳು, 47 ಬ್ಯಾಟ್ಸ್ಮನ್ಗಳು, 14 ಆಲ್ರೌಂಡರ್ಗಳು ಮತ್ತು 20 ವಿಕೆಟ್ ಕೀಪರ್ಗಳು ಸೇರಿದಂತೆ 260ಕ್ಕೂ ಹೆಚ್ಚು ಯುವ ಕ್ರಿಕೆಟಿಗರು ಭಾಗವಹಿಸಿದ್ದರು. ಮುಂದಿನ ಪ್ರತಿಭಾನ್ವೇಷಣೆ ಕಾರ್ಯಕ್ರಮವು ಜುಲೈ 18ರಂದು ಮೈಸೂರಿನಲ್ಲಿ ನಡೆಯಲಿದೆ. ಆ ಬಳಿಕ ಆಯ್ಕೆಯಾದ ಆಟಗಾರರ ಹೆಸರನ್ನು ಕೆಎಸ್ಸಿಎಗೆ ಶಿಫಾರಸು ಮಾಡಲಾಗುವುದು. ಜುಲೈ 25ರಂದು ನಡೆಯುವ ಹರಾಜು ಪ್ರಕ್ರಿಯೆಯಲ್ಲಿ ಅವರು ಪಾಲ್ಗೊಳ್ಳಬಹುದು. ಹರಾಜು ಪ್ರಕ್ರಿಯೆಯ ಬಳಿಕ ತಂಡವನ್ನು ಸೇರುವ ಆಟಗಾರರು ಮೈಸೂರಿನಲ್ಲಿ ಒಂದು ವಾರಗಳ ಕಾಲ ಕಠಿಣ ತರಬೇತಿ ಪಡೆಯಲಿದ್ದಾರೆ. ನಂತರ ಆಗಸ್ಟ್ 15ರಿಂದ ಸೆಪ್ಟೆಂಬರ್ 1ರವರೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಮಹಾರಾಜ ಟ್ರೋಫಿ ಪಂದ್ಯಾವಳಿಯಲ್ಲಿ ತಮ್ಮ ಸಾಮರ್ಥ್ಯ ಪ್ರದರ್ಶನ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿ ಮೈಸೂರು ವಾರಿಯರ್ಸ್ನ ಮಾಲೀಕ ಮತ್ತು ಸೈಕಲ್ ಪ್ಯೂರ್ ಅಗರಬತ್ತಿಯ ವ್ಯವಸ್ಥಾಪಕ ನಿರ್ದೇಶಕ ಅರ್ಜುನ್ ರಂಗ ಅವರು, ಹಲವು ಯುವ ಪ್ರತಿಭೆಗಳನ್ನು ಗಮನಿಸಿದ್ದೇವೆ. ಹರಾಜು ಪ್ರಕ್ರಿಯೆಯ ಬಳಿಕ ಕೆಲವು ಪ್ರತಿಭೆಗಳು ನಮ್ಮ ತಂಡವನ್ನು ಸೇರಲಿದ್ದಾರೆ. ಮಹಾರಾಜ ಟ್ರೋಫಿಯಲ್ಲಿ ಅವರ ಪ್ರತಿಭೆ ನೋಡಲು ನಾವು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು. ಪ್ರತಿಭಾನ್ವೇಷಣೆ ಕಾರ್ಯಕ್ರಮದಲ್ಲಿ ಮೈಸೂರು ವಾರಿಯರ್ಸ್ನ ಮಾಲೀಕರಾದ ಶ್ರೀ ಅರ್ಜುನ್ ರಂಗ, ಮೈಸೂರು ವಾರಿಯರ್ಸ್ನ ಆಟಗಾರ ಶ್ರೀ ಕರುಣ್ ನಾಯರ್, ತಂಡದ ವ್ಯವಸ್ಥಾಪಕರಾದ ಶ್ರೀ ಸುರೇಶ್ ಎಂಆರ್ ಮತ್ತು ಮೈಸೂರು ವಾರಿಯರ್ಸ್ನ ಸಹಾಯಕ ಕೋಚ್ ಶ್ರೀ ವಿಜಯ್ ಮದ್ಯಾಳ್ಕರ್ ಉಪಸ್ಥಿತರಿದ್ದರು.
ನನ್ನ ಮನಸ್ಸಲ್ಲಿ ಆಬ್ವಿಯಸ್ಲಿ ತುಂಬ ಖುಷಿ ಆಗ್ತಾಯಿದೆ. ಇಷ್ಟು ಜನ ಬಂದಿದ್ದಾರೆ, ಇಷ್ಟು ಟ್ಯಾಲೆಂಟು ಬಂದಿದ್ದಾರೆ. ಎಲ್ಲ ವರ್ಷ ಬರ್ತಾ ಇರ್ತಾರೆ. ಆ್ಯಂಡ್ ಸರ್ ಹೇಳಿದರು ಇವಾಗ ಜಸ್ಟ್ ಈ ವರ್ಷ ಜಾಸ್ತಿ ಜನ ಬಂದಿದ್ದಾರೆ ಅಂತ. ಸೊ ಖುಷಿ ಆಗ್ತಾಯಿದೆ, ಎವ್ರಿ ಇಯರ್ ಇಂಪ್ರೂವ್ ಆಗ್ತಾಯಿದೆ. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲ ವರ್ಷ ಥರ ಸರು ಮತ್ತು ನಮ್ಮ ಕೋಚಸ್ ಎಲ್ಲ ಒಟ್ಟಿಗೆ ಒಳ್ಳೆ ಟೀಮ್ ಮಾಡ್ತಾಯಿದ್ದಾರೆ. ಅದೇ ಯೋಚನೆ ಈ ವರ್ಷವೂ. ಆ್ಯಂಡ್ ಆಬ್ವಿಯಸ್ಲಿ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ ದಟ್ ಈ ವರ್ಷವೂ ಸ್ಟ್ರಾಂಗ್ ಟೀಮ್ ಇರುತ್ತೆ ನಮ್ಮದು ಅಂತ. ನಾವು ಎಲ್ಲ ಫುಲ್ ಆಲ್ರೌಂಡ್ ಯೂನಿಟ್ ಮಾಡಬೇಕಂತ ಯೋಚನೆ ಇದೆ. ಆ್ಯಂಡ್ ನೀವು ಆಕ್ಷನ್ ಹೋದಾಗ ಏನು ಪ್ಲ್ಯಾನ್ ಮಾಡ್ಕೊಂಡು ಆ ಥರ ಫಿಕ್ಸ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಆ್ಯಂಡ್ ಹೆಂಗೆ ಚೇಂಜ್ ಆಗುತ್ತೆ, ಆವಾಗ ಹೆಂಗೆ ನಡೆಯುತ್ತೆ ಅಂತ ನೋಡಬೇಕು. ಸೊ ಆಬ್ವಿಯಸ್ಲಿ ಲಾಸ್ಟ್ ಇಯರ್ ನಾವು ಚೆನ್ನಾಗಿ ಮಾಡಿದ್ದೀವಿ. ಸೊ ಆ ಕಾನ್ಫಿಡೆನ್ಸ್ ಇದೆ ದಟ್ ತಿರ್ಗಾ ಮಾಡ್ಬೋದು ಆ್ಯಂಡ್ ಒನ್ ಸ್ಟೆಪ್ ಹೈಯರ್ ಹೋಗಬೇಕು ಅಂತ ಇದೆ ಈ ವರ್ಷವೂ. ಎಲ್ಲ ವರ್ಷ ನಾನು ಹೇಳ್ತೀನಿ that this is the best team to be part of and we have the best owners to support us. So ತುಂಬ ಖುಷಿ ಇದೆ that I am getting the opportunity to be captain of this franchise. So really honoured to be part of this team and ಹೇಳಿದ ಥರ ಈ ವರ್ಷ ಒನ್ ಸ್ಟೆಪ್ ಹೈಯರ್ ಹೋಗೋಕ್ಕೆ ನಮಗೆ ಗೋಲ್ ಇದೆ ಈ ವರ್ಷ. ಇನ್ನೂ ಟೀಮೇ ಆಗಿಲ್ಲ. ಸೊ ಇವಾಗಲೇ ಯೋಚನೆ ಮಾಡೋಕ್ಕಾಗಲ್ಲ ಆ ಥರ. ಆ್ಯಂಡ್ ಟಿ20ಯಲ್ಲಿ ಎಲ್ಲ ಟೀಮು ಚೆನ್ನಾಗಿರುತ್ತೆ. Who plays well on that day will come out on top. So ಇವಾಗ ನಮ್ಮ ಮೇಲೆ ನಮಗೆ ಫೋಕಸ್ ಇದೆ, ನಮ್ಮ ಟೀಮ್ ಚೆನ್ನಾಗಿರಬೇಕು ಅಂತ ಇದೆ ಅಷ್ಟೇ.
Assistant coach for Mysuru Warrior team. ಇಲ್ಲ, ಲಾಸ್ಟ್ ಇಯರ್ ನಮ್ಮದು ಪ್ರಿಪ್ರೇಷನ್ ತುಂಬ ಚೆನ್ನಾಗಿತ್ತು. ಅದೇ ಥರ ನೀವು ಮ್ಯಾಚಸ್ ಎಲ್ಲ ನೋಡಿದ್ದೀರಾ. ಎಲ್ಲ ಮ್ಯಾಚು ಚೆನ್ನಾಗಿ ಆಡಿದ್ವಿ. ಕೊನೆ ಒಂದು ಓವರು ಒಂದು ಕ್ಯಾಚ್ ಮನೀಶ್ ಪಾಂಡೆ ಅವರು ಸ್ವಲ್ಪ ಡಿಫ್ರೆನ್ಸ್ ಆಯಿತು. ಬಟ್ ಈ ವರ್ಷ ಅದನ್ನು ನಾವು ಸರಿಪಡಿಸ್ಕೋಬೇಕು ಆ ಸಿಚುವೇಷನಲ್ಲಿ ಅಂತ ನಾವು ಯೋಚನೆ ಮಾಡ್ತಾಯಿದ್ವಿ. ಎಲ್ಲ ಮ್ಯಾಚಸ್ ಬೆಂಗಳೂರಲ್ಲೇ ಆಗಿತ್ತು. ಸೊ ನಮಗೆ ಅದರದ್ದು ತುಂಬ ತುಂಬ ವರ್ಷದಿಂದ ಅಲ್ಲಿ ಆಡ್ತಾ ಇದ್ದೀವಿ. So we know how wicket behaves and how the environment will be. So ಇದನ್ನು ನಾವು, we are used to it. ಅದೇನು ಜಾಸ್ತಿ ನಮಗೇನು ಅಷ್ಟು ಡಿಫ್ರೆನ್ಸ್ ಆಗೋದಿಲ್ಲ. ಯಾವತ್ತು ಆ ಥರ ಮಿಸ್ ಔಟ್ ಆಗಲ್ಲ. ಅದು ಒಂದು ಕ್ಯಾಚ್, ಮನೀಶ್ ಪಾಂಡೆ ಅವ್ರ ಕ್ಯಾಚ್ ಅಷ್ಟೇ ಡಿಫ್ರೆನ್ಸ್ ಆಗಿರೋದು. ಅದರ್ವೈಸ್ ನೀವು ನೋಡಿದ್ರೆ ಎಲ್ಲ ಮ್ಯಾಚ್ ನಾವು ತುಂಬ ಚೆನ್ನಾಗಿ ಆಡಿದ್ದೀವಿ. ಸೊ ಆ ಥರ ಏನಿಲ್ಲ. ಈ ಸರ್ತಿ ಆ ಮಿಸ್ಟೇಕ್ ಮಾಡಬಾರ್ದು ಅಂತ ನಾವು ಡಿಸೈಡ್ ಮಾಡಿದ್ವಿ.
ಫಸ್ಟ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ದು ಇದೊಂದು ಉತ್ಪಾದನೆ. ಅವರಿಂದನೇ ಈ ನಮ್ಮ ಪ್ರೀಮಿಯರ್ ಲೀಗ್ ಬಂದಿರೋದು ಮಹಾರಾಜ T20. ಅವ್ರಿಗೆ ಫಸ್ಟು thank you ಹೇಳಬೇಕು. ಆ್ಯಂಡ್ ನಮ್ಮ KSCA ಸಪೋರ್ಟಿಂದನೇ ಇಷ್ಟೊಂದು ಪ್ಲೇಯರ್ಸ್ ಕರ್ನಾಟಕ ಲೆವೆಲಲ್ಲಿ, ಇಂಡಿಯಾ ಲೆವೆಲ್ಗೆ ಆಡೋಕ್ಕಾಗಿರೋದು. ಆ್ಯಂಡ್ ನಮ್ಮ ಈ ಟ್ಯಾಲೆಂಟ್ ಅಂತ ಇವತ್ತು ನಾವು ಮಾಡ್ತಾ ಇರೋದು ಉದ್ದೇಶನೇ ಅದು. ಕಪ್ ಗೆಲ್ಲೋದು ಒಂದು ಕಡೆ, ಬಟ್ ನಮಗೆ ಏನು ಆಸೆ ಅಂದರೆ ನಮ್ಮ ಕರ್ನಾಟಕದಿಂದ ಪ್ಲೇಯರ್ಸ್ ಮೇಲ್ ಬಂದು IPL ಇಂಡಿಯಾಗೆ ಆಡಬೇಕು ಅನ್ನೋದೊಂದು ಉದ್ದೇಶದಿಂದನೇ. ಯಾರಿಗೆ ಗೊತ್ತು, ಈ ಟ್ಯಾಲೆಂಟಿಂದ ಇವತ್ತು ಒಂದು ಡಿಸ್ಕವರಿ ಆಗಿ ಆ ಹುಡುಗಂಗೆ ಆಪರ್ಚುನಿಟಿ ಸಿಕ್ಕಿ he may go on to the next level to represent our country. So that is our main intention. Cup ಗೆಲ್ಲೋದು ಸೋಲೋದು ಮ್ಯಾನೇಜ್ಮೆಂಟು ಮತ್ತು ಕ್ಯಾಪ್ಟನು ಮತ್ತು ಪ್ಲೇಯರ್ಸ್ ಮೇಲೆ ಇರೋದು. ಮೋರ್ ಇಂಪಾರ್ಟೆಂಟ್ ನಮ್ಮ coaches and how the team management does perform determines the cup victory. But as owners, our responsibility is to create the best environment. ಒಂದು ವಾತಾವರಣ ತುಂಬ ಚೆನ್ನಾಗಿರಬೇಕು, ಕುತೂಹಲ ಚೆನ್ನಾಗಿರಬೇಕು ಟೀಮಲ್ಲಿ. ಅದೊಂದು ಉದ್ದೇಶದಿಂದ ನಾವು ಬರೋದು. ಆ ರಿಟೆನ್ಷನ್ ಪ್ಲೇಯರ್ಸ್ದು ಒಂದೇ ಒಂದು ನಾವೀಗ ನಿರ್ಧಾರ ತೊಗೊಂಡಿರೋದು ಅಂದರೆ ಕರುಣ್ ನಾಯರ್ ಅವ್ರದ್ದು. ಇನ್ನು ಮೂರು ರಿಟೆನ್ಷನ್ ಪ್ಲೇಯರ್ಸ್ದು ನಾವು ಮನೋಜ್ ಭಾಂಡಗೆ ಅವ್ರನ್ನ ರಿಟೈನ್ ಮಾಡ್ತಾ ಇದ್ದೀವಿ. ಇನ್ನು ಎರಡು ರಿಟೆನ್ಷನ್ ಪ್ಲೇಯರ್ಸ್ ಯಾರು ಅನ್ನೋದು ನಾವು ಡಿಸೈಡ್ ಮಾಡಿ 14ನೇ ತಾರೀಕೊಳಗೆ KSCAಗೆ ಒಪ್ಪಿಸ್ಬೇಕಾಗಿದೆ.